ಹೆರಿಗೆ ನೋವು ಅಂತ ಬಂತು. ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅಲ್ಲಿ ತಾಯಿ ಹೇಳಿದ್ರು, ಆಸ್ ಡಾಕ್ಟ್ರ್ ಹೇಳಿದ್ರು, ಮಗು ಉಳಿಸ್ಬೇಕಾ ಅಲ್ಲ ತಾಯಿನ ಉಳಿಸ್ಬೇಕಾ ಅಂತ.
ಸಂಧ್ಯರವರು ತುಂಬು ಗರ್ಭಿಣಿಯಾಗಿದ್ದರು. ಈ ಸ್ಟೋರಿ ಯಾರಿಗೂ ಗೊತ್ತಿಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ ಅವರ ವಿಚಾರದಲ್ಲಿ. ಇನ್ನೇನು ಎರಡು ಮೂರು ದಿನದಲ್ಲಿ ಹೆರಿಗೆ ಆಗಬೇಕು ಅಂತ ಇತ್ತು. ಹೊಟ್ಟೆ ನೋವು ಬಂದಿರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಅವರನ್ನು ಆಸ್ಪತ್ರೆಗೆ ಸೇರಿಸುವ ಸಂದರ್ಭದಲ್ಲಿ ಡಾಕ್ಟರ್ ಹೇಳ್ತಾರೆ, ಮೆದುಳಿನಲ್ಲಿ ರಕ್ತಸ್ರಾವ ಉಂಟಾದ ಕಾರಣದಿಂದ ಒಂದ ಮಗುವನ್ನು ಉಳಿಸಬೇಕು ಅಥವಾ ತಾಯಿಯನ್ನು ಉಳಿಸಬೇಕು ಅಂತ. ಈ ಒಂದು ತಂದೆ ಸ್ಥಾನದಲ್ಲಿರ್ತಕ್ಕಂಥ ಮಧು ಅವರು ಯಾರನ್ನ ಉಳಿಸಿಕೊಳ್ಳೋದು? ಎರಡು ಕೈಯಲ್ಲಿ ಕೂಡ ಎರಡು ಕೈಗಳು ನನಗೆ ಬೇಕು, ಯಾವ ಕೈಯನ್ನು ತೆಗೆಯೋಣ ಅಂತ ಕೇಳಿದ್ರೆ ಏನು ಮಾಡೋದು ಹೇಳಿ? ಆ ನೊಂದ ಕರುಳು ಏನು ಮಾಡೋದು? ಆ ಮಗುವನ್ನು ಬಿಡ್ಲಿಕ್ಕೂ ಅಲ್ಲ, ಈ ಕಡೆ ತಾಯಿಯನ್ನು ಬಿಡ್ಲಿಕ್ಕಲ್ಲ. ಆದ್ರೆ ತಾಯಿಯನ್ನು ಉಳಿಸಿಕೊಳ್ಳುವಂತ ಹೇಳುವಂತ ಕಾರಣದಿಂದ, ಆಗದ ಮನಸ್ಸಿನಿಂದ, ಆ ಮಗು ಇಲ್ಲಂದ್ರೂ ಪರವಾಗಿಲ್ಲ, ತಾಯಿಯನ್ನು ಉಳಿಸಿಕೊಡಿ ಅಂತ ಹೇಳುವ ಕಾರಣದಿಂದ ಅವರು ಸಂಧ್ಯಾವರನ್ನು ಉಳಿಸಿಕೊಡಿ ಅಂತ ಡಾಕ್ಟರ್ ಜೊತೆ ಹೇಳಿದರು. ನಿಮ್ಮ ಹಾರೈಕೆ ಹಣವನ್ನ ಮಾತ್ರ ಕೊಡ್ತಕ್ಕಂಥದ್ದಲ್ಲ, ನಿಮ್ಮ ಹಾರೈಕೆ ಮೂಲಕ ಆ ತಾಯಿ ಗುಣಮುಖರಾಗಿ ಮತ್ತೆ ಬರಬೇಕು ಅಂತ ನಾನು ನಿಮ್ಮ ಜೊತೆ ವಿನಂತಿಯನ್ನು ಮಾಡಿಕೊಳ್ಳೋ ಹಾಗೆಯೇ ನಾನು ನಂಬತಕ್ಕಂಥ ಆರಿಕೋಡಿ ಅಮ್ಮನ ಜೊತೆ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಸಾವಿರ ಇದೆ, ಇದು ಇಟ್ಕೊಳ್ಳಿ. ಇದು ನಮ್ಮ ಚಾನೆಲ್ನ ಕಡ ಪರ ಪರವಾಗಿ ನಿಮ್ಮ ಒಂದು ಮಡದಿಯ ಒಂದು ಗುಣಮುಖಕ್ಕಾಗಿ ಖಂಡಿತವಾಗ್ಲೂ ಗುಣಮುಖ ಆಗ್ತಾರೆ. ಸೊ ನೀವೇನು ಭಯ ಪಡಬೇಡಿ ಬ್ರದರ್, ಹ್ಮ್ ಅವರು ಹುಷಾರಾಗಿ ಬರ್ತಾರೆ. ನಾವು ನಂಬತಕ್ಕಂಥ ಶಕ್ತಿಗಳಿದೆ ನಮ್ಮ ಜೊತೆ. ಅವ್ರು ಪ್ಲೀಸ್ ನಿಮ್ಮಿಂದಾಗಿರುವಂಥ ಸಹಾಯವನ್ನ ಮಾಡಿ ಆ ತಾಯಿಯನ್ನು ನಾವು ಉಳಿಸಿಕೊಳ್ಳೋಣ. ಆ ಒಂದು ಕಷ್ಟ ಅಂತ ಬಂದಾಗ ಯಾರು ಇಲ್ಲ ಅಂತ ಹೇಳಿ ಆಗುವಾಗ ನಾವೆಲ್ಲ ಇದ್ದೇವೆ ಅಂತ ಹೇಳುವಂಥ ಧೈರ್ಯವನ್ನು ಕೊಡ್ತಾ ಆ ತಾಯಿ ಜೊತೆಗೆ ನಾನಿದ್ದೇನೆ, ನೀವು ಸಹ ಇರಿ. ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಎಲ್ರಿಗೂ ಸ್ವಾಗತ. ನಾನು ಹಾಗೇನೆ ಯಶ್ ಇವಾಗ ಮಂಗಳೂರಿನ ಕೆ ಎಂ ಸಿ ಆಸ್ಪತ್ರೆಯಲ್ಲಿದ್ದೇನೆ, ಇದ್ದೇವೆ ಇಬ್ಬರು ಕೂಡ. ಯಾಕೆಂತ ಹೇಳಿದ್ರೆ ಮೊನ್ನೆ ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಗೇನೆ ವಾಟ್ಸಪ್ಪಲ್ಲಿ ಕೂಡ ಹಾಕಿದ್ದೆ. ನಮ್ಮ ಸುಳ್ಯದವರೇ, ಕೇರ್ಪಳದವರೇ ಒಬ್ಬರು ತಾಯಿ ಬಹಳಷ್ಟು ಒಂದು ಕಷ್ಟದ ದಿನಗಳನ್ನು ಇವಾಗ ಅನುಭವಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿ ನಾವೆಲ್ಲ ಅವರಿಗೊಂದು ಸಹಾಯವನ್ನ ಮಾಡಿ ಅವರ ಜೀವವನ್ನು ಉಳಿಸಿಕೊಡಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ನಿಮ್ಮ ಮುಂದೆ ನಾನು ಇವತ್ತು ಕೆ ಎಂ ಸಿ ಹಾಸ್ಪಿಟಲ್ಗೆ ಬಂದಿರುವಂಥದ್ದು. ನಾನು ಬಂದ ತಕ್ಷಣವೇ ನನ್ನ ದುಬೈಯಲ್ಲಿ ಕೆಲವು ನನ್ನ ಫ್ರೆಂಡ್ಸ್ಗಳಿದ್ದಾರೆ, ಆದಿತ್ಯ ಅಂತ ಹೇಳಿದರೆ, ಮತ್ತು ಅವರ ಒಂದು ತಂಡ ಇದೆ. ಮತ್ತು ನಮ್ಮ ಚಾನೆಲ್ನ ಮುಖಾಂತರವಾಗಿ ಒಂದಷ್ಟು ಮೊದಲಿಗೆ ನಾನು ಅವರಿಗೆ ಒಂದು ಸಣ್ಣ ನನ್ನಿಂದ ಆಗುವಂಥ ಒಂದು ಸಣ್ಣ ಧನ ಸಹಾಯವನ್ನು ಮಾಡಿ ನಂತರ ನನ್ನ ವಿಚಾರವನ್ನು ಹೇಳ್ತೇನೆ. ಇದರಲ್ಲಿ ಒಂದು ಇಪ್ಪತ್ತು ಸಾವಿರ ಇದೆ, ಇದು ಇಟ್ಕೊಳ್ಳಿ. ಇದು ನಮ್ಮ ಚಾನೆಲ್ನ ಕಡ ಪರ ಪರವಾಗಿ ನಿಮ್ಮ ಒಂದು ಮಡದಿಯ ಒಂದು ಗುಣಮುಖಕ್ಕಾಗಿ ಖಂಡಿತವಾಗ್ಲೂ ಗುಣಮುಖ ಆಗ್ತಾರೆ. ಸೊ ಇವರನ್ನು ನಾನು ಯಾವತ್ತೂ ನೋಡಿಕೊಂಡಿದ್ದಂಥವ್ರು ನನ್ನ ಗೆಳೆಯ ಯತೀಶ್ ಅಂತ. ಸೊ ಹಾಗೆ ಇವರು ಪ್ರಶಾಂತ್ ಅಂತ. ಇವತ್ತು ನಾನು ಮಾತಾಡುವಂಥದ್ದು, ಮೊನ್ನೆ ನಾನು ಒಂದು ಪೋಸ್ಟರ್ ಹಾಕಿರುವಂಥದ್ದು ಇಲ್ಲಿ ನೋಡಿ, ಸುಳ್ಯದ ಈ ಸಹೋದರಿಗೆ ಚಿಕಿತ್ಸೆಗೆ ನೆರವಾಗುವೀರಾ ಅಂತ ಇತ್ತು. ಅವರ ಹೆಸರು ಸಂಧ್ಯಾ ಅಂತ. ಸೊ ಹಾಸ್ಪಿಟಲ್ ಒಳಗೆ ಹೋಗಿ ನೋಡಿ ಬಂದೆ. ಇವತ್ತು ಶಸ್ತ್ರಚಿಕಿತ್ಸೆಯಾಗಿ ಒಳಭಾಗದಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಸಡನ್ ಆಗಿ ಅವರಿಗೆ ಮೆದುಳಿನ ಮೆದುಳಿನಲ್ಲಿ ರಕ್ತಸ್ರಾವ ಆಯಿತು. ಆ ಸ್ಟೋರಿ ಅಂತ ಎಂತಾಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ಬರುವಂಥ ವಿಚಾರಣೆ. ಆ್ಯಕ್ಚುಲಿ ಸಂಧ್ಯಾರವರು, ಸಂಧ್ಯಾರವರ ಹಸ್ಬೆಂಡ್ ಇವರು, ಮಧು ಅಂತ ಇವರ ಹೆಸರು.
ಸುಳ್ಯದಲ್ಲಿದ್ದಂತಹ ಸಂಧ್ಯಾರವರನ್ನ ಮದುವೆ ಮಾಡಿ ಮಡಿ ಕೊಡಗಿಗೆ ಸೋಮವಾರಪೇಟೆಗೆ ಮದುವೆ ಮಾಡಿ ಇವರಿಗೆ ಕೊಟ್ಟಿರ್ತಾರೆ.
ಸೋಮವಾರ.
ಇವರು ಕೂಡ ಒಂದು ಕಾರ್ಪೊರೇಟರ್ ಕೆಲಸವನ್ನ ಮಾಡ್ತಿರ್ತಕ್ಕಂಥ ವ್ಯಕ್ತಿ, ಮನೆಯಲ್ಲಿ ಏನು ಕೂಡ ಇಲ್ಲ. ಆದ್ರೆ ಅವರು ತುಂಬು ಗರ್ಭಿಣಿಯಾಗಿದ್ರು, ಸಂಧ್ಯಾರವರು ತುಂಬು ಗರ್ಭಿಣಿಯಾಗಿದ್ರು. ಈ ಸ್ಟೋರಿ ಯಾರಿಗೂ ಗೊತ್ತಿಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ ಅವರ ವಿಚಾರದಲ್ಲಿ. ಇನ್ನೇನು ಎರಡು ಮೂರು ದಿನದಲ್ಲಿ ಹೆರಿಗೆ ಆಗಬೇಕು ಅಂತ ಇತ್ತು. ಹೊಟ್ಟೆ ನೋವು ಬಂದಿರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಅವರನ್ನ ಆಸ್ಪತ್ರೆಗೆ ಸೇರಿಸುವ ಸಂದರ್ಭದಲ್ಲಿ ಡಾಕ್ಟರ್ ಹೇಳ್ತಾರೆ, ಮೆದುಳಿನಲ್ಲಿ ರಕ್ತಸ್ರಾವ ಉಂಟಾದ ಕಾರಣದಿಂದ ಒಂದ ಮಗುವನ್ನು ಉಳಿಸಬೇಕು ಅಥವಾ ತಾಯಿಯನ್ನು ಉಳಿಸಬೇಕು ಅಂತ. ಈ ಒಂದು ತಂದೆ ಸ್ಥಾನದಲ್ಲಿರ್ತಕ್ಕಂಥ ಮಧು ಅವರು ಯಾರನ್ನ ಉಳಿಸಿಕೊಳ್ಳೋದು? ಎರಡು ಕೈಯಲ್ಲಿ ಕೂಡ ಎರಡು ಕೈಗಳು ನನಗೆ ಬೇಕು, ಯಾವ ಕೈಯನ್ನ ತೆಗೆಯೋಣ ಅಂತ ಕೇಳಿದ್ರೆ ಏನು ಮಾಡೋದು ಹೇಳಿ? ಆ ನೊಂದ ಕರುಳು ಏನು ಮಾಡೋದು? ಆ ಮಗುವನ್ನು ಬಿಡ್ಲಿಕ್ಕೂ ಅಲ್ಲ, ಈ ಕಡೆ ತಾಯಿಯನ್ನು ಬಿಡ್ಲಿಕ್ಕಲ್ಲ. ಆದ್ರೆ ತಾಯಿಯನ್ನು ಉಳಿಸಿಕೊಳ್ಳುವಂತ ಹೇಳುವಂತ ಕಾರಣದಿಂದ, ಆಗದ ಮನಸ್ಸಿನಿಂದ ಆ ಮಗು ಇಲ್ಲಂದ್ರೂ ಪರವಾಗಿಲ್ಲ, ತಾಯಿಯನ್ನು ಉಳಿಸಿಕೊಡಿ ಅಂತ ಹೇಳುವ ಕಾರಣದಿಂದ ಅವರು ಸಂಧ್ಯಾರನ್ನು ಉಳಿಸಿಕೊಡಿ ಅಂತ ಡಾಕ್ಟರ್ ಜೊತೆ ಹೇಳಿದರು. ಆ ಸಂದರ್ಭದಲ್ಲಿ ಆಸ್ಪತ್ರೆಗೆ ಬಂದು ಆ ಮಗು ಇವತ್ತು ಇಲ್ಲ. ಆದ್ರೆ ಸಂಧ್ಯಾರವರನ್ನ ಮಂಗಳೂರಿನ ಕೆ ಎಂ ಸಿ ಆಸ್ಪತ್ರೆಗೆ ಕರ್ಕೊಂಡು ಕರೆದುಕೊಂಡು ಬಂದು ಇವತ್ತು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ. ಆ ಮುಖಾಂತರವಾಗಿ ಪೋಸ್ಟರ್ಗಳ ಮೂಲಕ ಸಾಕಷ್ಟು ಧನ ಸಹಾಯವನ್ನ ಮಾಡಿದ್ದೀರಿ. ಹಾಗೆ ನಾನು ಮೊದಲಿಗೆ ನಮ್ಮ ಚಾನೆಲ್ ಮುಖಾಂತರವಾಗಿ ನನ್ನಿಂದಾಗುವಂಥ ಒಂದು ಇಪ್ಪತ್ತು ಸಾವಿರ ನಗದನ್ನು ಅವರಿಗೆ ಕೊಟ್ಟಿದ್ದೇನೆ. ಸೊ ಇನ್ನಷ್ಟು ಕೂಡ ಅವರ ಆರೈಕೆಗೆ, ಏನೂ ಇಲ್ಲದಂಥ ಅವರ ಕುಟುಂಬದ ಆರೈಕೆಗೆ ಒಂದಷ್ಟು ಹಣಕಾಸಿನ ನೆರವು ಅವಶ್ಯಕತೆ ಇದೆ. ನಾನು ನನ್ನ ಸ್ಕ್ಯಾನರ್ನ ಹಾಕಿರ್ತೇನೆ. ಸೊ ನನ್ನ ಸ್ಕ್ಯಾನರ್ನಲ್ಲಿ ಇವಾಗ ಅಂದರೆ ನಮ್ಮ ಹೆಲ್ಪಿಂಗ್ ಸ್ಕ್ಯಾನರ್ನಲ್ಲಿ ಎಷ್ಟಿದೆ ಅಂತ ತಾವುಗಳು ನೋಡಿ, ಜಸ್ಟ್ ಇನ್ನೂರ ಐವತ್ತು ರೂಪಾಯಿಗಳಿದೆ. ಸೊ ಅಲ್ಲಿಂದ ಪ್ರಾರಂಭವಾಗಿರುವಂಥ ನಿಮ್ಮ ಧನ ಸಹಾಯ ಒಂದು ಮೂರು ನಾಲ್ಕು ದಿನದಲ್ಲಿ ನಿಮ್ಮಿಂದ ಆಗುವಷ್ಟು ಸಹಕಾರವನ್ನು ಮಾಡಿ ನಂತರ ಬಂದು ಆ ತಾಯಿಗೆ ನಾನು ಕೊಡ್ತೇನೆ. ಸೊ ನಿಮ್ಮ ಹಾರೈಕೆ, ಹಣವನ್ನು ಮಾತ್ರ ಕೊಡ್ತಕ್ಕಂಥದ್ದಲ್ಲ, ನಿಮ್ಮ ಹಾರೈಕೆ ಮೂಲಕ ಆ ತಾಯಿ ಗುಣಮುಖರಾಗಿ ಮತ್ತೆ ಬರಬೇಕು ಅಂತ ನಾನು ನಿಮ್ಮ ಜೊತೆ ವಿನಂತಿಯನ್ನು ಮಾಡಿಕೊಳ್ಳೋ ಹಾಗೆಯೇ ನಾನು ನಂಬತಕ್ಕಂಥ ಆರಿಕೋಡಿ ಅಮ್ಮನ ಜೊತೆ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ, ಗುಣಮುಖರಾಗಿ ಬರಲಿ. ಅವತ್ತು ಏನಾಯಿತು ಅಂತ ಹೇಳೋದ್ರ ಬಗ್ಗೆ ಒಂದೆರಡು ಮಾತಿನಲ್ಲಿ ಮಧು ಅವರು ಹೇಳಿದ್ದಾರೆ. ಅವರು ಮಾತಾಡುವಂಥ ಸಿಚುವೇಶನ್ ಕೂಡ ಇಲ್ಲ. ಆದರೆ ಸಹೋದರ ಜೊತೆ ಎರಡು ಜನ ತಮ್ಮಂದಿರಿದ್ದಾರೆ, ಸೊ ಅಣ್ಣಂದಿರಿದ್ದಾರೆ, ನಿಂತ್ಕೊಂಡಿದ್ದಾರೆ. ಅವರು ಕೂಡ ಏನು ದೊಡ್ಡ ಅಬರ್ಗ ಶ್ರೀಮಂತರಲ್ಲ, ಕಷ್ಟದ ದಿನಗಳನ್ನೇ ನೋಡಿರ್ತಕ್ಕಂಥ ಹುಡುಗರು. ಸೊ ನಮ್ಮ ಮುಖಾಂತರ ಒಂದಷ್ಟು ಸಹಾಯ ಮಾಡೋಣ ಅಂತ ಇವತ್ತು ನಾನು ಬಂದಿರುವಂಥದ್ದು. ಅಣ್ಣ, ಅವತ್ತು ಎಂತ ಆಯ್ತು ಅಂತ ಒಂದ್ಸಲ ಹೇಳಿಬಿಡಿ.
ಹೆರಿಗೆ ನೋವು ಅಂತ ಬಂತು. ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅಲ್ಲಿ ತಾಯಿ ಹೇಳಿದ್ರು, ಆಸ್ ಡಾಕ್ಟ್ರ್ ಹೇಳಿದ್ರು, ಮಗು ಉಳಿಸ್ಬೇಕು ಅಲ್ಲ ತಾಯಿನ ಉಳಿಸ್ಬೇಕು ಅಂತ. ಏನು ತಾಯಿಗೆ ಮೂವತ್ತೈದು ವರ್ಷ, ಮಗು ಇದು ಹಾಗೆ ಹೆಂಡತಿ ಇರಲಿ ಅಂತ ನಾನು ಇದು ಮಾಡಿದ್ದೆ.
ಓಕೆ,
ಆಮೇಲೆ ತಲೆನೋವು ಶುರುವಾಯಿತು. ಆಮೇಲೆ ಇಲ್ಲಿ ಕರ್ಕೊ ಬಂದಿದ್ವಿ.
ಬಂದಿದ್ರಿ ಅಲ್ಲ, ಶಸ್ತ್ರಚಿಕಿತ್ಸೆ ಎಲ್ಲ ಆಗಿದೆ.
ಸಾಧಾರಣ ಸ ಎಲ್ಲ ಶಸ್ತ್ರಚಿಕಿತ್ಸೆ ಆಗಿದೆ.
ಓಕೆ
ಸುಮಾರು ಖರ್ಚಾಗುತ್ತೆ, ಏಳು ಏಳು ಲಕ್ಷ ಏನೋ ಖರ್ಚಾಗುತ್ತೆ ಅಂತ ಹೇಳಿದ್ರು.
ಓಕೆ ಹಾಂ
ನಮ್ಮಂದು ಆಯ್ತಿಲ್ಲ, ಹಂಗೆ ಸ್ವಲ್ಪ ಸಹಾಯ ಮಾಡಿ.
ಓಕೆ, ಖಂಡಿತ ನಾವಿದ್ದೇವೆ. ನೋಡಿ, ಅವರ ರಿಪೋರ್ಟ್ಗಳು ಇಲ್ಲಿದೆ. ನಾನು ಯಾವುದೇ ಒಂದು ಹೆಲ್ಪಿಂಗ್ ವಿಚಾರಕ್ಕೆ ಬಂದರೂ ಕೂಡ ಅಲ್ಲಿ ನೈಜತೆ ಇರ್ತದೆ. ಅದಕ್ಕೋಸ್ಕರ ನಾನು ಮತ್ತೆ ನಿಮ್ಮ ಜೊತೆ ರಿಕ್ವೆಸ್ಟನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ. ನಮ್ಮ ತಾಯಿ ಬೇರೆ ಅಲ್ಲ, ಆ ಆ ತಾಯಿ ಬೇರೆ ಅಲ್ಲ. ಹಾಗಿರುವಾಗ ದಯವಿಟ್ಟು ನಿಮ್ಮೆಲ್ಲರ ಸಹಕಾರಗಳು ಇರಲಿ ಅಂತ ನಾನು ಕೇಳಿಕೊಳ್ಳೋದು. ನಿಮ್ಮಿಂದ ಆಗ್ತಕ್ಕಂತಹ ಒಂದು ರೂಪಾಯಿ ಆದರೂ ತೊಂದರೆ ಇಲ್ಲ, ಒಂದು ರೂಪಾಯಿನಾದರೂ ಹಾಕಿ. ಯಾಕೆ ನಾನು ಅವರ ಸ್ಕ್ಯಾನರ್ಗೆ ನೀವು ಆಲ್ರೆಡಿ ಸಹಾಯ ಮಾಡ್ತಾ ಇದ್ದೀರಿ, ನಮ್ಮ ಹೆಲ್ಪಿಂಗ್ ಸ್ಕ್ಯಾನರ್ನ ಮೂಲಕವೂ ಹೆಲ್ಪ್ ಮಾಡಿ ಎಷ್ಟು ಕೊಟ್ಟಿದ್ದೀರಿ ಅಂತ ಹೇಳ್ತೇನೆ. ಮತ್ತೊಂದು ನೀವು ಯಾವತ್ತು ಸ್ಟಾಪ್ ಮಾಡಬೇಕಂತ ಕೂಡ ನಾನು ಹೇಳ್ತೇನೆ. ದಯವಿಟ್ಟು ನಿಮ್ಮಿಂದಾಗುವಂಥ ಸಹಕಾರವನ್ನು ಕೊಡಿ. ಮೊದಲಿಗೆ ನಾನೇ ಕೊಟ್ಟು ನಂತರ ನೀವು ಕೊಡಿ ಅಂತ ಹೇಳ್ತಕ್ಕಂತಹ ವಿಚಾರ ಇದು. ಸೊ ಹಾಗೆಯೇ ನಮ್ಮ ದುಬೈಲಿರ್ತಕ್ಕಂಥ ಆದಿತ್ಯ ಅವರು ಅಥವಾ ಸತೀಶ್ ಅವರು ಮತ್ತು ಅವರ ತಂಡಕ್ಕೆ ಕೂಡ ಈ ಸಂದರ್ಭದಲ್ಲಿ ವಿಶೇಷ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಸೊ ಪ್ಲೀಸ್ ನಿಮ್ಮಿಂದಾಗಿರುವಂಥ ಸಹಾಯವನ್ನು ಮಾಡಿ ಆ ತಾಯಿಯನ್ನು ನಾವು ಉಳಿಸಿಕೊಳ್ಳೋಣ.
ಆ, ಒಂದು ಕಷ್ಟ ಅಂತ ಬಂದಾಗ ಯಾರು ಇಲ್ಲ ಅಂತ ಹೇಳಿ ಆಗುವಾಗ ನಾವೆಲ್ಲ ಇದ್ದೇವೆ ಅಂತ ಹೇಳುವಂಥ ಧೈರ್ಯವನ್ನು ಕೊಡ್ತಾ ಆ ತಾಯಿ ಜೊತೆಗೆ ನಾನಿದ್ದೇನೆ, ನೀವು ಸಹ ಇರಿ. ಆ, ಹಾಗೇನೆ ಆ, ಮತ್ತೊಂದು ವಿಡಿಯೋ ಸಿಗ್ತೇನೆ. ಆ ತಾಯಿ ಗುಣಮುಖರಾಗಿ ಬಂದ ನಂತರ ನಾನು ಮಾತಾಡಿಸ್ತೇನೆ ಕೂಡ. ಸೊ ನೀವೇನು ಭಯ ಪಡಬೇಡಿ ಬ್ರದರ್. ಹ್ಞೂ ಅವರು ಹುಷಾರಾಗಿ ಬರ್ತಾರೆ. ನಾವು ನಮ್ಮ ತಕ್ಕಂಥ ಶಕ್ತಿಗಳಿದೆ ನಮ್ಮ ಜೊತೆ, ಅವ್ರು ಹುಷಾರು ಮಾಡಿ ಕೊಡ್ತಾರೆ. ಸೊ ನೋಡಿ, ಅಣ್ಣ ಇಬ್ಬರು ತಮ್ಮಂದಿರು ಕೂಡ ಅವ್ರ ಜೊತೆ ಇದ್ದಾರೆ. ಸೊ ಮತ್ತೊಂದು ವಿಡಿಯೋ ಸಿಗ್ತೇನೆ. ನಿಮ್ದಾಗುವಂಥ ಸಹಕಾರವನ್ನು ಮಾಡಿ. ಎಲ್ರಿಗೂ thank you, ಧನ್ಯವಾದ. ಮತ್ತೊಮ್ಮೆ ಸಿಗೋಣ.